ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅಂದರೆ ಹೊಲನ ಅಂದರೆ ಈ ನೆಕ್ಸ್ಟು ಬೀಜ ಬಿತ್ತೋಕ್ಕಿಂತ ಮುಂಚೆ ಹೊಲನ ಯಾವ ರೀತಿ ರೆಡಿ ಮಾಡ್ಕೋಬೇಕು, ಅದ್ರ ಜೊತೆಗೇ ಯಾವ ರೀತಿ ಯಾವ ಕುಂಟೆ ಹೊಡೆದ್ರೆ ಏನು ಉಪಯೋಗ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆಯಿಂದ ಮಾರ್ಕೆಟಿಂದು ಮೆಣಸಿನ್ಕಾಯಿ ರಿಪೋರ್ಟ್ ಹೇಳ್ಬೇಕಾಗಿತ್ತು. ಸೊ ಕಾಲಾಂತರದಿಂದ ಸ್ವಲ್ಪ ಮಿಸ್ ಆಗಿದೆ, ಮಾಹಿತಿ ಸ್ವಲ್ಪ ಸರಿ ಇಲ್ಲದೆ ಇರೋ ಕಾರಣ ಏನಾಗಿದೆಪ್ಪ ಅಂದ್ರೆ ಆ ವಿಡಿಯೋನ ಬಿಡೋಕ್ಕಾಗಿಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ಇವತ್ತು ಬೇರೆ ನಾವು ಹೊಲದಲ್ಲಿ ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇಲ್ಲಿ ಪ್ರಸ್ತುತ ನೀವು ನೋಡ್ತಾ ಇದ್ರಲ್ಲಿ ಇದು ಬಂದ್ಬಿಟ್ಟು ನಮ್ಮ ಕಡೆ ಅಂದರೆ ಪ್ರತಿಯೊಂದು ಸ್ಥಳ ಅಂತ ಸ್ಥಳ ಬದಲಾದಂಗೆಲ್ಲ ಕ ಭಾಷೆನೂ ಕೂಡ ಬದಲಾಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಏನಪ್ಪ ಅಂದ್ರೆ ಇದೆ. ನಾವು ಕಾಸಿಗೆ ಆರಿಸೋದು ಅಂತೀವಿ, ಅಂದರೆ ಕಸ ಆರಿಸೋದು ಅಂತ ಕೆಲವೊಂದು ಕಡೆ ಅಂತಾರೆ, ನಾವು ಕಾಸಿಗೆ ಆರಿಸೋದು ಅಂತೇಳಿ ನಮ್ಮ ಕಡೆ ಕರಿತೀವಿ, ಓಕೆನಾ? ಸೊ ಇವತ್ತು ಕಾಸಿಗೆ ಆರಿಸ್ತಾ ಇದ್ವಿ. ಸೊ ಕಾಸಿಗೆ ಆರಿಸೋದಕ್ಕಿಂತ ಮುಂಚೆಗೆ ನಾವು ಏನು ಮಾಡಿದ್ವಪ್ಪ ಅಂದ್ರೆ ಟಿಲ್ಲರ್ ಹೊಡೆದಿದ್ವಿ, ಅಂದರೆ ಟ್ರಾಕ್ಟರ್ ಕೂಡ ಟಿಲ್ಲರ್ ಹೊಡೆದಿದ್ವಿ. ಟಿಲ್ಲರ್ ಹೊಡೆದ್ಮೇಲೆ ಏನು ಅಂತಂದ್ರೆ ಟಿಲ್ಲರ್ ಹೊಡೆದು ಒಂದು ಎರಡು ದಿನಕ್ಕೆ ಮಳೆ ಜಾಸ್ತಿ ಒಂದು ಮೂರು ನಾಲ್ಕು ದಿನ ಕಂಟಿನ್ಯೂ ಹೋದ ಡೈಲಿ ರಾತ್ರಿ ಬರೋಕೆ ಮಳೆ ಸ್ಟಾರ್ಟ್ ಆಗಿತ್ತು. ಸೊ ಅದರಿಂದ ಅದೇ ಕಾರಣದಿಂದ ಏನಾಗಿದೆಪ್ಪ ಅಂದ್ರೆ ಈ ಹಚ್ಚ ಹಸಿರು ಏನು ಕಾಣ್ತಾ ಇದೆಯಲ್ಲ ಹೊಲದಲ್ಲಿ, ಆ ಟಿಲ್ಲರ್ ಹೊಡೆದ ಮೇಲೆ ಮಳೆ ಬಂದಿರೋ ಕಾರಣ ಹೊಲದಲ್ಲಿ ಹಚ್ಚ ಹಸಿರು ಕಾಣ್ತಾ ಇದೆ. ಪಕ್ಕದಲ್ಲಿರ್ತಕ್ಕಂಥವ್ರದ್ದು ಬೇರೆ ಹೊಲ ಏನೈತಲ್ಲ ಅವ್ರು ರೀಸೆಂಟಾಗಿ ನಿನ್ನೆ ಟಿಲ್ಲರ್ ಹೊಡೆದಿರೋ ಅದಕ್ಕೋಸ್ಕರ, ಯಾಕಂದ್ರೆ ಮಳೆ ಬಂದ ಮೇಲೆ ಅವರು ಟಿಲ್ಲರ್ ಹೊಡೆದಿದ್ದಾರೆ. ಸೊ ನಾವು ನೋಡಿ ಮಳೆ ಯಾವ ರೀತಿ ಬರ್ಬೇಕಪ್ಪ ಅಂದರೆ ಈ ಟಿಲ್ಲರ್ ಹೊಡೆದ ಮೇಲೆ ಈ ಗಡ್ಡೆ ಏನೈತಲ್ಲ ಗಡ್ಡೆ ಎಲ್ಲ ಕರಗಿ ನುಸಿ ಮಣ್ಣಾಗ್ಬೇಕು. ಆ ರೀತಿ ಮಳೆ ಬಂದಾಗ ಏನಾಗುತ್ತಪ್ಪ ಅಂದ್ರೆ ನಮ್ಮ ಮುಂದಿನ ನಾವು ಮಾಡ್ತಕ್ಕಂಥ ಬಿತ್ತತಕ್ಕಂಥ ಬೆಳೆಗೆ ಬಹಳ ಉಪಯುಕ್ತ ಆಗುತ್ತೆ, ಓಕೆನಾ? ನೋಡಿ ಈ ಗಡ್ಡೆಗಳು ಏನಿದಾವಲ್ಲ ಈ ಈ ಥರ ನಾವು ಟಿಲ್ಲರ್ ಹೊಡೆದ ಮೇಲೆ ಈ ಗಡ್ಡೆ ಕರಗಬೇಕು, ಅದು ನಮಗೆ ಬಹಳ ಇಂಪಾರ್ಟೆಂಟ್. ಯಾಕಂದರೆ ಆ ಗಡ್ಡೆ ಕರಗಿದಂಗೆಲ್ಲ ನೀರು ಒಳಗಡೆ ಶೇಖರಣೆ ಅಂದರೆ ಮಣ್ಣು ನೀರನ್ನು ಹೀರ್ಕೊಂಡಾಗ ಏನು ನಾವು ಬೆಳೆ ಬಿತ್ತಿದಾಗ ಬೆಳೆ ಜ ಬೆಳೆದಂಗಾಗ ನಾವು ನೀರು ಕಟ್ಟೋದು ಜಾಸ್ತಿ. ನೋಡಿರಿ ಹೋದ ವರ್ಷ ಏನಾಗಿತ್ತಪ್ಪ ಅಂದರೆ ಆ ಬಿಸಿಲು ಮಳೆ ಬರದೇ ಇರೋ ಕಾರಣ ಬಿಸಿಲು ಜಾಸ್ತಿ ಇರೋ ಕಾರಣ ಏನಾಗಿತ್ತಪ್ಪ ಅಂದರೆ ವಾ ಐದು ದಿನಕ್ಕೊಂದ್ಸರಿ ಕಂಪಲ್ಸರಿ ನೀರು ಕಟ್ತಾ ಇದ್ವಿ ನಾವು. ಏಕೆಂದರೆ ಹಳೆ ವೀಡಿಯೋಗಳಲ್ಲಿ ನಾವು ಪ್ರತಿ ನೀರು ಕಟ್ಬೇಕಾದ್ರೆ ವೀಡಿಯೋಗಳಲ್ಲಿ ನಾನು ಈ ಮಾಹಿತಿಯನ್ನು ನಿಮಗೆ ಶೇರ್ ಮಾಡಿದ್ದೀನಿ, ಓಕೆನಾ? ಐದು ದಿನಕ್ಕೊಂದ್ಸರಿ ನೀರು ಕಟ್ತಾ ಇದ್ವಿ ಅಂತೇಳಿ ಮಾತು ಮಾತಾಡಿದ್ದೀನಿ. ಸೊ ಅದೇ ಕಾರಣಕ್ಕೋಸ್ಕರ ಈ ಸರಿ ಈ ರೀತಿ ಮಳೆ ಬಂದಾಗ ಏನಾಗುತ್ತಪ್ಪ ಅಂದರೆ ಅಡಿಲಿ ಅಡೇಗ ಅಂದರೆ ಭೂಮಿ ಕೆಳಗಡೆ ಭೂಮಿ ತಂಪಾಗಿರೋ ಕಾರಣ ಗಿಡ ಬೇರು ಬೆಳೆದಂಗೆಲ್ಲ ಬೆಳೆದಂಗೆಲ್ಲ ನೀರು ಅಲ್ಲೇ ಹೀರಿಕೊಂಡು ಗಿಡನ ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ. ಆಗ ಏನಾಗುತ್ತಪ್ಪ ಅಂದ್ರೆ ನಾವು ಐದು ದಿನಕ್ಕೊಂದ್ಸರಿ ಕಟ್ಟೋದು ಯೋ ವಾರಕ್ಕೊಂದು ಇಲ್ಲ ಹತ್ತು ದಿನಕ್ಕೊಂದು ನೀರನ್ನು ಮುಂದೆ ನಾವು ಕಟ್ಬೋದು. ಯಾಕಂದರೆ ಈ ರೀತಿ ಮಳೆ ಬಂದಾಗ, ಓಕೆನಾ? ಹೋದ ವರ್ಷ ಮಳೆ ಬರದೇ ಇರೋ ಬಂದಿದ್ದಿಲ್ಲಲ್ಲ, ಅದೇ ಕಾರಣಕ್ಕೋಸ್ಕರ ಏನಾಗಿತ್ತಪ್ಪ ಅಂದ್ರೆ ವಾರಕ್ಕೆ ಐದು ದಿನಕ್ಕೊಂದು ನೀರು ಕಂಪಲ್ಸರಿ ಕಟ್ತಾ ಇದ್ವಿ. ಈ ರೀತಿ ನಮ್ಮ ಕಡೆ ಕಾಸಿಗೆ ಆರಿಸ್ತಾರೆ ಬಿಟ್ರೆ ಅಂದರೆ ಒಂದು ಸಾಲಾಗಿ ಹಿಡ್ಕೊಂಡು ಈ ಥರ ಕಸ ಎಲ್ಲ ಆರಿಸ್ತಾರೆ. ಕಸ ಎಲ್ಲ ಆರಿಸಿದ ಮೇಲೆ ಏನು ಮಾಡ್ಬೇಕಪ್ಪ ಅಂದರೆ, ನಾವು ಏನು ಮಾಡಿದ್ದೀವಿ ಅಂದರೆ ಟಿಲ್ಲರ್ ಹೊಡೆದ್ಮೇಲೆ ಈ ರೀತಿ ಎಲ್ಲ ಮೊಳಸೆ ಬಂದಿದೆ. ಈಗ ಇವತ್ತು ಕಮ್ ಅಂದರೆ ನಿನ್ನೆ ಆ್ಯಕ್ಚುಲಿ ಇದು ನಿನ್ನೆ ನಾವು ಕಾಸಿಗೆ ಆರಿಸಿರೋದು. ಈ ಕಾಸಿಗೆ ಆರಿಸಿದ ಮೇಲೆ ಮತ್ತೆ ಏನಾಯ್ತಪ್ಪ ಅಂದ್ರೆ ಮತ್ತೆ ನೈಟು ಮಳೆ ಬಂದಿದೆ. ಅಂದರೆ ಕಾಸಿಗೆ ಆರಿಸಿದ ಮೇಲೆ ಮತ್ತೆ ನೈಟ್ ಮಳೆ ಬಂದ ಮೇಲೆ ಏನಾಗುತ್ತೆ ಅಂದ್ರೆ ಜಾಸ್ತಿ ಹುಲ್ಲು ಮತ್ತೆ ಇನ್ನೂ ಉತ್ಪನ್ನ ಆಗುತ್ತೆ ಹುಲ್ಲು. ಸೊ ಹುಲ್ಲು ಜಾಸ್ತಿ ಉತ್ಪನ್ನ ಆದಾಗೆಲ್ಲ ಏನಾಗುತ್ತಪ್ಪ ಅಂದ್ರೆ ನಿಮಗೆ ಮುಂದೆ ಇನ್ನೂ ಸ್ವಲ್ಪ ಇನ್ನೊಂದು ನಿಮಿಷ ಆದಮೇಲೆ ವೀಡಿಯೋನ ಲಾಸ್ಟ್ ಕೊನೆವರೆಗೆ ಯಾವ ರೀತಿ ಹುಲ್ಲು ಜಾಸ್ತಿ ಬೆಳೆದಿರುತ್ತೆ ಅನ್ನೋದನ್ನು ತೋರುತ್ತೆ. ಯಾಕಂದರೆ ಆ ಪಾರ್ಕ್ ಯಾವ ರೀತಿ ಹಚ್ಚ ಹಸಿರು ಕಾಣ್ತಾ ಇರುತ್ತಲ್ಲ ಆ ರೀತಿ ಹೊಲ ಎಲ್ಲ ಹಚ್ಚ ಹಸಿರು ಕಾಣ್ತಾ ಇರುತ್ತೆ. ಆಗ ಏನಾಗುತ್ತಪ್ಪ ಅಂದ್ರೆ ಆ ಹುಲ್ಲು ಬೀಜ ಜಾಸ್ತಿ ಆಗಿ ಮತ್ತೆ ಮುಂದಿನ ಬೆಳೆ ಬಂದಾಗ ಕಸ ಅಂದರೆ ಇದು ಕಳೆ ಕಳೆವು ಅಂದರೆ ಕ ಏನಂತ ನಾವು ನಮ್ಮ ಕಡೆ ಕಳೆವು ಅಂತೀವಿ. ಆ ಕಳೆವು ಜಾಸ್ತಿ ಆಗೋ ಉದ್ದೇಶಕ್ಕೋಸ್ಕರ ಏನಾಗುತ್ತಪ್ಪ ಅಂದ್ರೆ ಆ ಬೆಳೆಲಾರ್ದಂಗೆ ಅಂದರೆ ಆ ಹಚ್ಚ ಹಸಿರು ಕಾಣಲಾರ್ದಂಗೆ ಮತ್ತೆ ನಾವು ಟಿಲ್ಲರ್ ಹೊಡೆದಿದ್ವಿ ನೋಡಿ. ಇದೆಲ್ಲ ಇವಾಗ ಕಾಸಿಗೆ ಆರಿಸಿದ ಮೇಲೆ ಮತ್ತೆ ನಾವು ಟಿಲ್ಲರ್ ಹೊಡೆದಿರ್ತಕ್ಕಂಥ ವಿಚಾರ ಇದು. ಈ ರೀತಿ ಕಾಣ್ತಾ ಐತೆ ಟಿಲ್ಲರ್ ಹೊಡೆದ ಮೇಲೆ. ಯಾಕಂದರೆ ಮಳೆ ಬಂದಮೇಲೆ ಒಂದಿನ ಆರಿದೆಲ್ಲ, ಸೊ ಆ ರೀತಿ ಕಂಡು ನೋಡ್ರಿ ಅಲ್ಲಿ ಕಾಣ್ತಾ ಇದೆಯಲ್ಲ ಹಚ್ಚ ಹಸಿರು ಆ ರೀತಿ ಕಾಣ್ತಾ ಇದೆ. ಅದು ಇನ್ನೂ ಟಿಲ್ಲರ್ ಹೊಡೆದಿಲ್ಲ ಅವರು. ಸೊ ಕಾಸಿಗೆ ಆರಿಸಿದ ಮೇಲೆ ಮತ್ತೆ ನಾವು ಟಿಲ್ಲರ್ ಹೊಡೆದಿದ್ದೀವಿ, ಓಕೆನಾ. ಸೊ ನೆಕ್ಸ್ಟ್ ಮುಂದಿನ ಪ್ರಾಸೆಸ್ನ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೇನೆ, ಪ್ರತಿಯೊಂದು ಅಪ್ಡೇಟ್ ಕೂಡ ಮಾಹಿತಿ ಕೊಡ್ತೇನೆ. ಇವತ್ತಿನ ಈ ವಿಡಿಯೋವನ್ನು ನಾನು ಸಂಪೂರ್ಣವಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇದೇ ರೀತಿ ನೀವು ಯಾರು ಕೂಡ ಮಾಡ್ತಾ ಇದ್ದರೆ ಆ ವಿಡಿಯೋ ನೋಡಿದ ಮೇಲೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿ, ಓಕೆನಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.